ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ತುಂಬ thank you.
ಇವರು ನಮ್ಮ ಪ್ರತಿಯೊಂದು ವಿಡಿಯೋಗಳನ್ನು ಕೂಡ ವೀಕ್ಷಣೆ ಮಾಡ್ತಾರೆ. ಹಾಗೆ ಯಾರಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಮುಂದಿನ ವಿಡಿಯೋಗಳನ್ನು ನೋಡಬೇಕಂತ ಬಯಸೋರು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಗಂಟೆ ಬಾರಿಸಿ. ಮತ್ತು ಹೆಂಗುಂಟು ಈ ಸರಿ ಚಳಿ ವಾತಾವರಣ? ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಚಳಿ ಭಯಂಕರ ಜೋರುಂಟಲ್ಲ. ನನಗೊಂದು ಎರಡು ತಿಂಗಳ ಹಿಂದೆಯಿಂದ ಅಂದ್ಕೊಳ್ಳೋದು, ಡೈಲಿ ರುಟೀನ್ ಏನು ನಮ್ಮದು ಅಭ್ಯಾಸಗಳಿರುತ್ತೆ ಅದನ್ನ ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕು ಜೀವನ ಶೈಲಿನ ಅಂತ. ಒಂದು ಸ್ವಲ್ಪ ಈ ಯೋಗ ಮತ್ತು ಕೆಲವೊಂದು ವರ್ಕೌಟ್ ಎಲ್ಲ ಮಾಡ್ಬೇಕಂತ ಅನ್ಕೊಳ್ಳೋದು. ಯಾವುದಕ್ಕೂ ಈ ಹಾಳ ಚಳಿ ಬಿಡ್ತಿಲ್ಲ ಮಾರ್ರೆ, ರಾವ್ ಚಳಿ.
ಬಡ್ಡಿ ಮಗಂದು ಮೈ ಕೊರೆಯೋ ಚಳಿ.
ನೋಡಿ, ದಾಳಿಗೆ ಹೆದರ್ಲಿಲ್ಲ, ದಂಡಿಗೆ ಹೆದರ್ಲಿಲ್ಲ, ಈ ಸತ್ಕರ್ಮಕದ ಥಂಡಿಗೆ ಹೆದ್ರಂಗಾಯ್ತು ನಮ್ಮ ಜೀವನ ಈಗ. ಕಳೆದ ವರ್ಷಕ್ಕಿಂತ ಈ ವರ್ಷ ಭಯಂಕರ ಚಳಿ ಅಂತ ನಂಗೆ ಅನ್ಸೋದು. ಹೋದ ವರ್ಷ ಹಿಂಗೆ ಅನ್ಸಿತ್ತು, ಆಚೆ ವರ್ಷಕ್ಕಿಂತ ಈ ವರ್ಷ ಚಳಿ ಜಾಸ್ತಿ ಅನ್ನಂತ. ಪ್ರತಿ ವರ್ಷ ಹಿಂಗೆ ಅನಿಸ್ತುಂಟಪ್ಪ. ನಾನಂತೂ ಈ ಚಳಿಗಾಲ ಶುರು ಆದಮೇಲೆ ಎಂಟು ಗಂಟೆ ಕಮ್ಮಿ ಎದ್ದೇ ಇಲ್ಲ. ಎಂಟು ಗಂಟೆಗೆ ಏಳೋದು, ಎಂಟುವರೆಗೆ ಸೀದಾ ಪಿಡ್ಚ ಮತ್ತೆ. ಅಂದರೆ ಚಳಿಗಾಲನೂ ಅಷ್ಟೇ, ಬೇಸಿಗೆಗಾಲನೂ ಅಷ್ಟೇ, ನಾನು ಹೇಳೋದು ಎಂಟೇ ಗಂಟೆಗೆ. ಯೂಟ್ಯೂಬ್ ಏನು ಸ್ಟಾರ್ಟ್ ಆಗಿದೆ, ಅದ್ರ ಮೇಲಿಂದ ನಮಗೆ ಸ್ವಲ್ಪ ಏಕಾಂಗಿತನ ಕಾಡ್ತಾ ಉಂಟು. ಕಾಡೋದೆಂಥದಿಲ್ಲ, ನಾವು ಹೆಂಗಿದ್ದೀವೋ ಹಂಗಿರೋದು. ಕೆಲವೊಂದು ರಿಲೇಷನ್ಶಿಪ್ಗಳೆಲ್ಲ ಬಿದ್ದೋದು, ಕೆಲವರು ಮಾತಾಡದೆ ನಿಲ್ಲಿಸ್ಬಿಟ್ರು. ಕಾರಣ ಇಷ್ಟೇ, ನಾವು ಮಾತಾಡ್ಸಲ್ಲ, ರಿಪ್ಲೈ ಮಾಡಲ್ಲ ಅಂತೇಳಿ. ಎಲ್ಲಿ ಪುರ್ಸೊತ್ತೆಲ್ಲುಂಟು? ಲೈಫ್ ಹೆಂಗಾಗಿದೆ ಅಂದರೆ, ಲೈಫ್ ಇಷ್ಟೇನಂತಂದು ಹಾಡಿದೆಯಲ್ಲ ಹಂಗಾಗಿದೆ. ಬೆಳಿಗ್ಗೆ ಎದ್ದು ಕೆಲ್ಸಕ್ಕೆ ಹೋಗು, ಪುರ್ಸೊತ್ತಾದಾಗ ವೀಡಿಯೋ ಮಾಡು, ನೈಟು ಕೂತ್ಕೊಂಡು ಎಡಿಟ್ ಮಾಡು, ಬೆಳಿಗ್ಗೆ ಮುಂಚೆ ಅಪ್ಲೋಡ್ ಮಾಡು, ಲೈಫ್ ಇಷ್ಟೇನೆ ಹಂಗಾಗಿದೆ. ನಮ್ಮ ಅಣ್ಣ ಬೈತಿರ್ತಾನೆ ಮಾರ್ರೆ, ಅವ್ನು ಬೆಳಿಗ್ಗೆ ನಾಲ್ಕು ನಾಲ್ಕಲ್ಲ ಒಂದು ಐದುವರೆ ಹಿಂಗೆ ಎದ್ದು ಬಿಡ್ತಾನೆ, ಎದ್ದು ಧೂಳಾಗ್ತೆ ಅದು ಇದು ಅಂತ ಮಾಡ್ತಿರ್ತಾನೆ. ಅಣ್ಣ ಮೊಬೈಲ್ ಹೊತ್ತ ಕೂತ್ರೆ ಆಗಲ್ಲ, ಎಂಥಾರು ಮಾಡ್ಬೇಕಣ್ಣ ಅಂತಾನೆ. ಮತ್ತು ಇವತ್ತು ಬ ನಾವು ಬಂದಿರೋ ವಿಶೇಷ ಏನಂತ ಹೇಳಿದರೆ, ಇವತ್ತಿನ ವಿಡಿಯೋ ವಿಶೇಷ ಭತ್ತ. ನಮ್ಮ ಕಡೆ ಇವಾಗ ಆಲ್ರೆಡಿ ಒಂದು ಎರಡು ಮೂರು ಮನೆದು ಗದ್ದೆ ಕೊಯ್ಲೆಲ್ಲ ಆಗಿದೆ. ನಿಮ್ಮ ಕಡೆ ಕೂಡ ಕೆಲವೊಂದು ಕೆಲವೊಬ್ರದ್ದು ಆಗಿರಬೇಕು. ಹಾಗೆ ಕಳೆದ ವರ್ಷ ಮತ್ತು ಅದ್ರ ಹಿಂದಿನ ವರ್ಷ ಆಗಿರ್ಬೋದು, ನಾವು ಗದ್ದೆ ಆಗಲಿ ಭತ್ತದ ಬಗ್ಗೆ ಆಗಲಿ ತುಂಬ ಮಾಹಿತಿಯನ್ನು ನೀಡಿದ್ವಿ. ಬಟ್ ಕೆಲವೊಂದೇನೋ ಇನ್ನೂ ಸ್ವಲ್ಪ ತೋರಿಸ್ಲಿಕ್ಕಿದೆ ಅಂತ ಅನ್ನಿಸ್ತಿತ್ತು. ಯಾಕಂದರೆ ಮೊನ್ನೆ ಯಾರೋ ಒಂದು ಜನ ಹೇಳಿದ್ರು ನನಗೆ, ಒಂದು ಕಡೆ ಇಂಟನ್ ಭತ್ತ ಹಾಕಿದ್ದಾರೆ ಮಾರಾಯ, ಫಸಲು ಚೆನ್ನಾಗಿದೆ, ಇಳುವರಿ ಒಳ್ಳೆ ಚೆನ್ನಾಗಿದೆ, ಅದೊಂದು ವೀಡಿಯೋ ಮಾಡು ಅಂತ ಹೇಳಿ. ಹಾಗಾಗಿ ಇವತ್ತು ಬಂದೀನಿ ವೀಡಿಯೋ ಮಾಡಲಿಕ್ಕೆ. ನಮ್ಮ ಇಂಟನ್ ನರಸಿಂಹಾಚಾರ್ಯ ಒಬ್ರು ಇದ್ದಾರೆ, ಇಂಟನ್ ಅಲ್ಲ ವೈ ಎನ್ ನರಸಿಂಹಾಚಾರ್ಯ ಅಂತ ಒಬ್ರು ಇದ್ದಾರೆ, ಅವ್ರ ಹತ್ರ ಕೇಳೋಣ, ಅವರು ಬರ್ತಾರೆ ಇನ್ನೇನು. ಆವಾಗಲೇ ಬಂದಿದ್ರಂತೆ ಏಳುವರೆಗೆ. ಏಳುವರೆಗೆ ಅವರು ಕಾಣ್ತಿರ್ಲಿಲ್ಲ, ಅಷ್ಟು ಮಿಸ್ಟಿತ್ತು. ನಾನು ಕೂಡ ಹಾಸಿಗೆಯಿಂದ ಎದ್ದಿರಲಿಲ್ಲ. ಈಗ ಬರ್ತಾರೆ ನೋಡೋಣ. ನನಗೆ ಇದೊಂದು ಸ್ವಲ್ಪ ನೋವು ಮಾರ್ರೆ. ನಿನ್ನೆ ನನ್ನ ಬಾವ ಒಬ್ಬ ಒಂದು ಒಳ್ಳೆ ಕೊನೆ ತೆಗೆದು ತಲೆ ಮೇಲೆ ಹಾಕೇನಿ ಇಲ್ಲಿ ಕುತ್ತಿಗೆ ಮೇಲೆ, ಸ್ವಲ್ಪ ಉಳುಕಿದ ಹಾಗೆ ಅನುಭವ ಉಂಟು, ನೋಡುವ.
ನೋಡಿ ಇಲ್ಲಿ ನಾವೇನು ಹೋದ್ ಸರಿ ತೋರಿಸಿದ್ವಿ ಹೊಸ್ತರದು ಅಂತೇಳಿ. ನಮ್ಮ ಕಡೆ ಕುಯ್ಯೋಕ್ಕಿಂತ ಮುಂಚೆ ಗದ್ದೆಗೊಂದು ಪೂಜೆ ಮಾಡಿ ಕೈಗೆಲ್ಲ. ಓ ನಮಸ್ತೆ. ನೋಡಿ, ಆ ನಾನೀಗ ಒಬ್ಬರನ್ನ ಮಾತಾಡ್ತೀನಿ ಅಂತ ಹೇಳಿ ಕರ್ಕೊಂಬಂದೆ. ಆ, ಅದು ಇವ್ರನ್ನೇ, ನಮ್ಮ ಇಂಟನ್ ನರಸಿಂಹಾಚಾರ್ ಅಂತೇಳಿ. ಇಂಟನ್ ಅಲ್ಲ, ವೈ ಎನ್ ನರಸಿಂಹಾಚಾರ್.
ಹೌದು,
ಆ, ನೋಡಿ ಈಗ ಏನಿಲ್ಲಿ ಭತ್ತ ಎಲ್ಲ ಬೆಳೆದಿದ್ದಾರೆ, ಇದು ಇವ್ರದೇ ಗದ್ದೆ. ನಾನು ಇವರಿಗೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳಬೇಕು. ಮೊನ್ನೆಯಿಂದ ಕಾಯ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ಇವ್ರು ನಂಗೆ ಕಾದು ಸೀದಾ ಮನೆಗೆ ಹೋಗ್ಯಾರೆ. ಏನು ಕುಯ್ಲ್ಗಿಲ್ಲಿತ್ತ?
ಕೊಯ್ಲಿ ಉಂಟು, ಬಿಸಿ ಅಲ್ಲ ನಮಗೀಗ. ಗದ್ದೆ ಕೊಯ್ಲು ಅಂದ್ಮೇಲೆ ಬಿಸಿ, ಕಾಫಿ ಕೊಯ್ಲು ಬಿಸಿ.
ಅದೇ ಮಲೆನಾಡಿಗರಿಗೆ ಈ ಒಂದು ಟೈಮು ಬಹಳ ಬಿಸಿ ಟೈಮು, ಬಿಸಿ ಶೆಡ್ಯೂಲು.
ಹೌದು,
ಅಡಿಕೆ ಕೊನೆ ತೆಗೆಯೋದಾಗಿರ್ಬೋದು, ಗದ್ದೆ ಕೊಯ್ಲು, ಕಾಫಿ ಹಣ್ಣು, ಈ ಥರ ಯಾರು ಸುಮ್ಮನೆ ಕೂರೋರು ಅಂತ ಇಲ್ಲೇ ಇಲ್ಲ.
ಇಲ್ಲ,
ಕೆಲವೊಂದು ಪ್ರಶ್ನೆಗಳುಂಟು ನಿಮ್ಮ ಹತ್ರ, ಕೇಳ್ಬೋದಲ್ಲ?
ಹೌದು, ಕೇಳ್ಬೋದು. ಓಕೆ,
ನನಗೆ ನಾವು ಸ್ವಲ್ಪ ಹತ್ತಿರದವರಾಗಿದ್ದರಿಂದ ಸ್ವಲ್ಪ ಮರ್ತೋಗೋದು ಜಾಸ್ತಿ, ಬೇರೆ ಕತೆ ಮಾತಾಡ್ಬಿಡ್ತೀವಿ, ಹಾಗಾಗಿ ಸ್ವಲ್ಪ ಬರ್ಕೊಂಡೇ ಬಂದಿನಿ ಕೆಲವೊಂದೆಲ್ಲ. ಮೊದಲನೇದಾಗಿ ನೀವು ಬೆಳೆದಿರೋ ಭತ್ತ ಯಾವುದು ಮತ್ತು ಅದನ್ನೇ ಯಾಕೆ ಬೆಳಿಬೇಕಂತ ತೀರ್ಮಾನ ಮಾಡಿದ್ರಿ ಅಂತ?
ಇದು ಒಂದು ಏನು ಗೊತ್ತಾ, ಇತ್ತೀಚೆಗೆ ಬಂದಂಥ ಭತ್ತ ಅಲ್ಲ, ಆದಿ ಕಾಲದಿಂದನೂ ಬಂದ ಭತ್ತ. ಮಧ್ಯದಲ್ಲಿ ಏನಂದ್ರೆ ಈ ಬೆಂಕಿ ರೋಗ ಬಾಧೆಯಿಂದ ಇದನ್ನ ಸ್ವಲ್ಪ ರೈತ ಸಂಪರ್ಕ ಕೇಂದ್ರದಲ್ಲಿ ನಿಲ್ಲಿಸಿದ್ರು.
ಹಾಂ ಹಾಂ ಹಾಂ
ರೈತರಿಗೆ ತೊಂದರೆ ಆಗ್ತದೆ, ಬೀಜ ಬ ಬಿತ್ತನೆ ಬೀಜ ಕೊಟ್ಟು ತೊಂದರೆ ಆಗೋದ್ರಿಂದ ಈ ಭತ್ತನ ಸ್ವಲ್ಪ ಬಿತ್ತನೆ ಬೀಜನೇ ಕಡಿಮೆ ಮಾಡಿಬಿಟ್ರು.
ಹಾಂ ಬಿ
ಇತ್ತೀಚೆಗೆ ಅದು ಏನಾಗ್ತದೆ ಅಂದ್ರೆ ಅದು ಬಿದ್ದು ಹೋಗ್ತದೆ ಅನ್ನೋ ಉದ್ದೇಶದಿಂದ ಮತ್ತೆ ಮುಂದುವರ್ಸಕ್ಕೆ ಶುರು ಮಾಡಿದ್ರು ಈ ಇಂಟಾನ್ ತಳಿನ.
ಹಾಂ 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 ಹಾಂ
ಇದಕ್ಕೆ ರೋಗ ಬಾಧೆ ಉಂಟು ಇಂಟಾನಿಗೆ, ಬೆಂಕಿ ರೋಗ ಅಂತ.
ಕ್ವಿಂಟನ್ಗೆ. ಹಾಂ ಹಾಂ ಹಾಂ
ಇದನ್ನ ಬೆಂಕಿ ರೋಗ ಇರೋದ್ರಿಂದ ಭಾರಿ ಜಾಗ್ರತೆಗೆ ಮಕ್ಕಳು ಸಾಕದಂಗೆ ಸಾಕಿ ಆಮೇಲೆ ಇದನ್ನ ಬೆಳೆ ತೆಗಿಬೇಕು. ಇದು ಒಂದು ನೂರೈವತ್ತರಿಂದ ನೂರ ಅರವತ್ತು ದಿವಸದ ಬೆಳೆ.
ಇದು ಹಾಂ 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 ಹಾಂ
ಇದು ನೂರ ಅರವತ್ತು ದಿವಸಕ್ಕೆ ಕಟಾವು ಮಾಡಲೇಬೇಕು. ಅಂದರೆ ಇದನ್ನ ಮಾಡೋ ಕ್ರಮ ಹೆಂಗಂದ್ರೆ, ಇದು ಇಪ್ಪತ್ತರಿಂದ ಮೂವತ್ತು ದಿವಸದಲ್ಲಿ ಸಸಿ ನಾಟಿ ಮಾಡಬೇಕು,
ಇಪ್ಪತ್ತರಿಂದ ಮೂವತ್ತು ದಿವಸದಲ್ಲಿ ಮಾಡಲೇಬೇಕು.
ಮಾಡಲೇಬೇಕು. ಅಂದರೆ ಭತ್ತಕ್ಕೆ ಇದಕ್ಕೆ ಬಾವಸ್ಟೇನ್ ಪೌಡ್ರ್ ಹಾಕಿ ನೆನೆಸಿ ಸಸಿ ಮಾಡೋತ್ತಿಗೆ ಆಮೇಲೆ ಅದನ್ನು ಪಾತಿ ಮಾಡಿ ಅಗೆ ಹಾಕ್ಬೇಕು ಬೀಜನ.
ಹಾಂ ಹಾಂ ಮತ್ತು ಇದ್ರದ್ದು ಇಳುವರಿ ಎಲ್ಲ ಹೇಗೆ ಅಂತ ಬೇರೆ ಭತ್ತಗಳಿಗೆ ಹೋಲಿಸಿದ್ರೆ?
ಇಳುವರಿ ಉತ್ತಮ ಆಗಿದೆ.
ಅದೇ ಈ ಸರಿ ನನಗೊಬ್ರು ಹೇಳಿದರು, ಇಂಟರ್ನ್ ಭತ್ತ ನೋಡಿ ನರಸಿಂಹಾಚಾರ್ ಹಾಕ್ಯಾರೆ, ಭಾಳ ಚೆನ್ನಾಗಿ ಬಂದಿದೆ ಇಳುವರಿ, ನಾನು ಎಲ್ಲೂ ನೋಡಿಲ್ಲ, ಅದು ಊಟಕ್ಕೂ ತುಂಬ ರುಚಿಕರವಾದ ಅಕ್ಕಿ ಅಂತ ಒಬ್ರು ಹೇಳಿದರು.
ಹಾಂ, ಹೌದು.
ಹಾಗಾಗಿ ನಾನು ಇವತ್ತು ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಬಂದಿದ್ದು.
ಹಾಂ, ಇದು ಇಳುವರಿ ಬಗ್ಗೆ ಅಂದರೆ ಇದು ಎಕರೆಗೆ ಸಾಧಾರಣ ಅಂದ್ರೆ ಒಂದು ಹನ್ನೆರಡು ಕ್ವಿಂಟಾಲ್ವರೆಗೆ ಇಳುವರಿ ತೆಗಿಬೋದು ಅಂತ ನಮ್ಮದು ಒಂದು ನಿರೀಕ್ಷೆ ಉಂಟು ಎಕರೆಗೆ.
ಇಳುವರಿ ಬಗ್ಗೆ ಹೇಳೋದಾದ್ರೆ ಎಕರೆಗೆ. ಹಾಂ ಹಾಂ ಹಾಂ
ಬೇರೆ I T ಮತ್ತು ಬೇರೆ ಈ ಪುಟ್ಟಗ್ಗೆ ಮತ್ತು ಬೇರೆ ತಳಿಗಳು ಇಷ್ಟು ಇಳುವರಿ ನಮ್ಮ ಗದ್ದೆಯಲ್ಲಿ ಕಾಣಿಸ್ತಿಲ್ಲ, ಬಂದಿಲ್ಲ ಬಂದಿಲ್ಲ ಇದು ಮತ್ತೆ ಏನಂದರೆ ಈ ಭತ್ತನ ರೈತ ಸಂಪರ್ಕ ಕೇಂದ್ರದಲ್ಲಿ ತರೋದು ರೈತರು ಬೆಳೆಯೋದು ಉತ್ತಮ.
ಹಾಂ ಹಾಂ ಇದುವರೆಗೆ ಬಂದಿಲ್ಲ. ಉತ್ತಮ ಇನ್ನು.
ಲೋಕಲ್ ಭತ್ತ ಯಾವಾಗಲೂ ಬಿತ್ತನೆ ಬೀಜಕ್ಕೆ ಉಪಯೋಗಿಸಬಾರ್ದು ಅಂತ ನನ್ನ ಒಂದಾಗಿ.
ಹೌದು ಹೌದು.
ಹಾಂ,
ಮತ್ತೆ ನಮ್ಮಲ್ಲಿ ಈ ಹಿಂದಿನಿಂದ ಒಂದಷ್ಟು ಭತ್ತಗಳನ್ನ ಬೆಳೀತಾ ಬಂದಿದ್ದಾರೆ. I T ಆಗಿರ್ಬೋದು, ಇಂಟಾನು, ಮೆಡ್ರಾಸನ್ನು, ಮತ್ತೆ ಅದು ದಪ್ಪ ಭತ್ತ ಆಗಿರ್ಬೋದು, ಮತ್ತೆ ಎಂಥ ರಾಜಮುಡಿ, ಅವೆಲ್ಲ ನನಗೆ ಕೆಲವೆಲ್ಲ ಮರ್ತೋಗಿದೆ, ಬಟ್ ನಿಮಗೆಲ್ಲ ನೆನಪಿರ್ತದೆ ಹಳೇದೆಲ್ಲ.
ಹ್ಮ್ ಹೌದು ಹೌದು ಹಾಂ ಹಾಂ ಹೌದು
ಅದರಲ್ಲಿ ಯಾವ್ದು ಬೆಸ್ಟು ಮತ್ತು ಒಂದಷ್ಟು ತಳಿಗಳ ಹೆಸರು ಹೇಳ್ಬೋದಾ?
ಹೌದು. ಒಂದನೇದಾಗಿ ಪುಟ್ಟೆಗ್ಗೆ ಅಂತ.
ಹಾಂ
ಇದು ಸಾಧಾರಣ ತೂಕದಲ್ಲಿ ಅತಿ ಹೆಚ್ಚು ತೂಕ ಕೊಡುವ ಭತ್ತ ಅಂದರೆ ಪುಟ್ಟೆಗ್ಗೆ.
ಹಾಂ ಹಾಂ ಹಾಂ
ಇದು ನೂರೈವತ್ತರಿಂದ ನೂರಅರವತ್ತು ದಿವಸ ದಿವಸದ ಬೆಳೆನೇ, ಆದರೆ ಎತ್ತರ ಜಾಸ್ತಿ ಬರ್ತದೆ, ದಪ್ಪನೆ ಭತ್ತ. ಇದು ಏನಂದ್ರೆ ಕೆಂಪು ಕಜ ಅಕ್ಕಿಗೆ ಅನ್ವಯ ಆಗ್ತದೆ ಈ ಭತ್ತ.
ಹಾಂ ಹಾಂ.
ಅಂದ್ರೆ ಈ ಕಡೆ ಯಾರು ಕಜ ಅಕ್ಕಿ ಮಾಡೋದ್ರಿಂದ ಭತ್ತದ ಬೇಡಿಕೆನೂ ಕಡಿಮೆ ಇರೋದ್ರಿಂದ ಆ ಬ ತಳಿಯನ್ನು ಬಿಟ್ಟರು ಈಗ.
ಈಗ ಮೊದಲೆಲ್ಲ ಕುತ್ಲಕ್ಕಿ ಮಾಡ್ತಾ ಇದ್ರಲ್ಲ?
ಹೌದು,
ಹೌದು ಹೌದು. ಅದು ಎಲ್ಲ ಭತ್ತದಲ್ಲೂ ಕುತ್ಲಕ್ಕಿ ಮಾಡ್ಬೋದಾ?
ಇಲ್ಲ ದಪ್ಪ ಭತ್ತಕ್ಕೆ ಮಾತ್ರ. ಇದು ಇಂಟಾನು ಮಾಡ್ಬೋದು, ಆದರೆ ದಪ್ಪ ಭತ್ತದಷ್ಟು ಟೇಸ್ಟ್ ಕೊಡೋಲ್ಲ ಇದು ಈ ಸಣ್ಣ ಭತ್ತಗಳು.
ಹಾಂ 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 ಹಾಂ. ಈ
ಹಾಗಾಗಿ ದಪ್ಪ ಭತ್ತನೇ ಕಜ ಅಕ್ಕಿಗಾಗಿ, ಕೆಂಪು ಭತ್ತ ಇರೋಂಥದ್ದನ್ನ ಕಜ ಅಕ್ಕಿಯಾಗಿ ಮಾಡಿ ರುಚಿಕರ ಊಟಕ್ಕಾಗಿ ಆ ಕಜ ಅಕ್ಕಿನ ಉಪಯೋಗಿಸ್ತಾರೆ ಈಗ ಕುಚಲಕ್ಕಿ.
ಹೌದು. ಹ್ಮ್ ಮತ್ತೆ ಈ ಮೆಡ್ರಾಸ್ ಹಣ್ಣು ಅಂತ ಮೊನ್ನೆ ಒಬ್ರು ಹಳ್ಳುಳ್ಳಿ ಒಬ್ರು ಕೇಳಿದ್ರು ನನಗೆ, ಆ ಮೆಡ್ರಾಸ್ ಹಣ್ಣು ಭತ್ತ ಎಲ್ಲಾದ್ರೂ ಸಿಗ್ತದಾ ಅಂತ.
ಹ್ಮ್ ಬೆಡ್ರಸಣ್ಣ ಭತ್ತ ಈ ಕಡೆ ಎಲ್ಲೂ ಈ ಕಡೆ ಇದ
ಅಲ್ಲ, ಮೆಡ್ರಾಸ್ ಹಣ್ಣು ಭತ್ತ ನೀವು ಬೆಳೆದಿದ್ರಾ?
ಇಲ್ಲ, ಆದಿ ಕಾಲದಲ್ಲಿ ಬೆಳೆದಿದ್ದು, ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಬೆಳೆದು.
ಹಾಂ ಹಾಂ ಹಾಂ.
ಇತ್ತೀಚೆಗೆ ಅದೆಲ್ಲ ತಳಿ ಬಿದ್ದು ಹೊತ್ತೀಗ.
ಹೌದು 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 ಹೌದು.
ಒಂದು ವರ್ಷ ಹಾಕಿ ಎರಡನೇ ವರ್ಷ ಮತ್ತೆ ಹಾಕಲ್ಲ, ಹಂಗಾಗಿ ಅದು ಎಲ್ಲ ಯಾರು ಬಿಟ್ಟು ಬಿಟ್ಟು ಅದು ಬಿದ್ದು ಹೋಗ್ಬಿಡ್ತದೆ ಭತ್ತ, ತಳಿ ಭತ್ತ.
ಹಾಂ ಹಾಂ ಹಾಂ. ಈಗ ಭತ್ತ ಬೆಳೆಯೋದ್ರಿಂದ ಒಂದಷ್ಟು ಲಾಭನೂ ಉಂಟು, ಒಂದು ಸುಮಾರು ನಷ್ಟನೂ ಉಂಟು.
ಹ್ಮ್ ಹೌದು.
ಈಗ ಕೆಲವೊಂದು ಕಡೆ ಆಗಿರ್ಬೋದು, ಈಗ ನಿಮ್ಮಲ್ಲೇ ನೋಡಿದ್ರು ಇದೆಲ್ಲ ಕೆಳಗೆಲ್ಲ ಇದ್ದಿದ್ದು ಗದ್ದೆನೆ, ಇವಾಗ ತೋಟ ಆಗಿರುವಂಥದ್ದು.
ಹ್ಮ್ ಹೌದು.
ಅದರಿಂದ ಹೆಂಗೆ ಭತ್ತದ ಬಗ್ಗೆ ಒಂದು ಹೇಳ್ಬೇಕಂತ ಹೇಳಿದ್ರೆ ಬೆಳೆಯೋದೇ ಉತ್ತಮನ ಅಥವಾ ಏನಂತ?
ಭತ್ತ ಒಂದು ಲೆಕ್ಕದಲ್ಲಿ ಬೆಳೆದು ತಿಂದರೆ ಆರೋಗ್ಯಕ್ಕೆ ಒಳ್ಳೇದಂತ ಹೇಳ್ಬೋದು.
ಹೌದು,
ಆತ ಕೆಮಿಕಲ್ ಯಾವುದೇ ಹಾಕಿರಲ್ಲ ಅಕ್ಕಿಗೆ. ಆತ ಆರೋಗ್ಯ ದೃಷ್ಟಿಯಿಂದ ನಮ್ಮ ನಾವು ಬೆಳೆದ ಭತ್ತನ ಯಾವ ಥರ ಬೆಳಿಬೇಕೋ ಆರೋಗ್ಯಕ್ಕೆ ಅದಕ್ಕೆ ತಕ್ಕನಾಗಿ ಬೆಳಿಬೋದು.
ಆರೋಗ್ಯ ದೃಷ್ಟಿಯಿಂದ. ಹಾಂ ಹಾಂ.
ಆದರೆ ತಂದಕ್ಕಿಲಿ ಈ ಥರ ಪೌಷ್ಟಿಕಾಂಶ ಬರೋದಿಲ್ಲ ಅಂತ ಒಂದನೇದಾಗಿ ಹೇಳ್ಬೋದು.
ಹೌದು
ಹಾಂ, ರುಚಿಕರನೂ ನಾವು ಬೆಳೆದಕ್ಕಿಲಿ ರುಚಿ ಬರೋದು ಆತ.
ಹೌದು.
ಮತ್ತೇನಂದರೆ ಭತ್ತ ಬೆಳೆಕೆ ಈಗಿನ ಈ ನವಿಲು ಬಾಧೆ, ಹಂದಿ ಕಾಟ ಇದೆಲ್ಲ ಇರೋದ್ರಿಂದ ಸಮಸ್ಯೆ ಆಗಿ, ಕೂಲಿ ಜನಗಳ ಸಮಸ್ಯೆ ಆಗಿ
ಭತ್ತನ ಬೆಳೆಯೋದು ದೊಡ್ಡ ವಿಷಯ ಅಲ್ಲ, ಉಳಿಸ್ಕೊಳ್ಳೋದು ದೊಡ್ಡ ವಿಷಯ ಆಗಿದೆ.
ಉಳಿಸಿಕೊಳ್ಳೋದು ದೊಡ್ಡ ವಿಷಯ ಆಗಿದೆ ಇದರಲ್ಲಿ.
ಹೌದು ಹೌದು ಹೌದು. ನವಿಲು ಕಾಟ ಆಗಿರ್ಬೋದು, ಹಂದಿ ಕಾಟ, ಮಂಗನ ಕಾಟ, ಈ ಥರ.
ಹ್ಞೂ ಹೌದು, ಎಲ್ಲ ಬಾಧೆನೂ ಜಾಸ್ತಿ ಆಗಿದೆ.
ಮತ್ತೆ ಈಗ ನೆಕ್ಸ್ಟ್ ಭತ್ತ ಬೆಳೆಯೋರಿಗಾಗಿರ್ಬೋದು, ನಮ್ಗೆ ದಿನನಿತ್ಯ ಬಳಸುವಂಥ ಊಟಕ್ಕೆ ಏನು ಬಳಸ್ತೀವಿ ಅಕ್ಕಿ, ಲೋಕಲ್ ಭತ್ತಗಳಲ್ಲಿ ಯಾವುದು ಬೆಸ್ಟ್ ಅಂತ?
ಹೌದು. ಇಂಟಾನು ಮೊದಲೇದ ಮೊದಲು ಕಾಲದಲ್ಲಿ ಇಂಟಾನನ್ನು ಅತಿಯಾಗಿ ಬೆಳೆದು ಇಂಟಾನನ್ನೇ ಉಪಯೋಗಿಸ್ತಿದ್ರು.
ಹಾಂ ಹಾಂ ಹಾಂ
ಇತ್ತೀಚೆಗೆ ಇಂಟಾನ್ ತಳಿ ಬೆಂಕಿ ರೋಗ ಬಂದಿಂದ ಇಂಟಾನನ್ನು ನಿಲ್ಲಿಸಿದ್ರಿಂದ ಇಂಟಾನ್ ಭತ್ತ ಬಿದ್ದು ಹೋಗಿದೆ.
ಹಾಂ
ಈಗ ಎರಡನೇ ಮತ್ತೆ ಜೀವ ಬರ್ತಾ ಉಂಟದಕ್ಕೆ, ಅದರಿಂದ ಇಂಟಾನು ಉಪಯೋಗಿಸೋದು ಈಗ ಉತ್ತಮ.
ಹಾಂ ಹಾಂ ಹಾಂ.
ಅದು ಬಿಟ್ಟರೆ I T ಎರಡು ಮಾತ್ರ ಮಲೆನಾಡು ಭಾಗದಲ್ಲಿ ಉಪಯೋಗಿಸ್ತದ್ರೆ
ಈಗ ಅತಿ ಹೆಚ್ಚು ಈಗ ಅತಿ ಹೆಚ್ಚು ಬೆಳೀತಾ ಇರೋದು I T. ಈಗ ನಮ್ಮನೇಲೂ ಕೂಡ I T ಭತ್ತ ಹಾಕಿರುವಂಥದ್ದು.
I T. ಹೌದು.
ಒಂದಷ್ಟು ವರ್ಷಗಳ ಹಿಂದೆ ದಪ್ಪ ಭತ್ತ ಹಾಕ್ತಿದ್ದು.
ಹಾಂ,
ದಪ್ಪ ಭತ್ತ ಬಾರಿ ಒದಗು ಅಂತ ಹೇಳ್ತಾರಲ್ಲ.
ಹೌದು, ದಪ್ಪ ಭತ್ತ ಒದಗು ಆರೋಗ್ಯಕ್ಕೆ ಒಳ್ಳೆಯದು ದಪ್ಪ ಭತ್ತನೇ.
ಹೌದು.
ಇದು ಜೀರ್ಣಶಕ್ತಿ ಜಾಸ್ತಿ ಇರೋದ್ರಿಂದ ಸಣ್ಣ I T ಇಂಟರ್ನಲ್ಲಿ ದಪ್ಪ ಭತ್ತನೇ ಆದಿ ಕಾಲ
ಹ್ಮ್ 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 ದಪ್ಪ ಭತ್ತ ಅಂದ್ರೆ ಭತ್ತ ದಪ್ಪ ಬರುವಂಥದ್ದು ಅದಕ್ಕೆ ಹೇಳೋದಾ ಅಥವಾ ಏನಂತ?
ದಪ್ಪ ಅಕ್ಕಿನೇ ದಪ್ಪ ಬರ್ತದೆ, ಭತ್ತನೂ ದಪ್ಪ ಬರ್ತದೆ, ಅಕ್ಕಿನೂ ದಪ್ಪ.
ಹಾ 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 ಇದು ಇಂಟರ್ನಲ್ಲಿ.
ಇಂಟರ್ನಲ್ಲಿ ಮೀಡಿಯಮ್ ಯಾವಾಗಲೂ ಒಂದೇ ಲೆಕ್ಕ ಬರೋದು. ಇದರಲ್ಲೆಲ್ಲ ತಳಿ ತಳಿ ಚೇಂಜ್ ಇರ್ತದೆ. ದಪ್ಪ ಭತ್ತದಲ್ಲಿ ತಳಿ ತಳಿ ಚೇಂಜ್ ಇರ್ತದೆ, ಅದ ಕಜೆ ಅಕ್ಕಿಗೆ ಹೋಗ್ತದೆ ಕೆಲವು.
ಹ್ಮ್
ಇದರಲ್ಲಿ ತಳಿಗಳು ಬೇರೆ ಬೇರೆ ಇದ್ದಾವೆ.
ಹಾ ಮತ್ತೆ ಹಾ ಆಯ್ತು, ಇನ್ನೇನು ಭತ್ತದ ಬಗ್ಗೆ ಇಂಟರ್ನ್ ಬಗ್ಗೆ ಅಷ್ಟೊಂದೇನು ಮಾತಾಡ್ಲಿಕ್ಕಿಲ್ಲ.
ಹಾಂ,
ನೋಡಿ, ಇದು ಇಂಟರ್ನ್ ನಮಗೆ ಒಂದಷ್ಟು ರೋಗಗಳು ಬರ್ತವೆ ಅಂತ ಹೇಳಿದ್ರು ಅವರು. ಅದರಿಂದೆಲ್ಲ ಬಚಾವ್ ಮಾಡ್ಕೊಳ್ಬೇಕು. ಕಟ್ಟೆ ಅಂತ, ಕೆಂಪು ಕಟ್ಟೆ, ಬಿಳಿ ಕಟ್ಟೆ, ಈ ಥರ ಎಲ್ಲ ಬರ್ತದೆ. ಕೆಲವೊಂದು ಕಡೆ ಎಲ್ಲ ಈಗ ಔಷಧಿ ಸಿಂಪಡಣೆ ಮಾಡ್ತಾರೆ. ಮತ್ತೆ ಏನಿದು ಹಸಿರು ಹಸಿರಾಗಿರುತ್ತಲ್ಲ, ಆ ಟೈಮಲ್ಲಿ ಹಗ್ಗ ಹಿಡಿದು ಎಳಿತಾರೆ, ಅವಾಗ ಹುಳ ಎಲ್ಲ ಉದುರುತ್ತೆ ಅಂತ ಹೇಳ್ತಾರಪ್ಪ, ಗೊತ್ತಿಲ್ಲ. ನೋಡಿ, ಇದೆಲ್ಲ ಚೆನ್ನಾಗಿದೆ ಫಸಲು, ಪೈರಿಂಗ್ ಬರಬೇಕು. ನೋಡಿ, ಇವೆಲ್ಲ ಸಣ್ಣ ಸಣ್ಣ ಗಣ್ಣಗಳಿವೆಲ್ಲ. ಮನೇಲಿ ಕೂತ್ರೆ ಮಾತ್ರ ಚಳಿ ಮಾರ್ರೆ, ಈ ಗದ್ದೆಗೆಲ್ಲ ಬಂದ್ರೆ ಚಳಿ ಆಗಲ್ಲ. ಈಗ ಚಳಿ ಗಂಟೆ ಒಂಬತ್ತಾಗಿದೆ, ಇನ್ನೂ ಚಳಿ ಅಂದ್ರೆ ಮೆಟ್ಕೊಂಡು ಹೊಡಿತಾರೆ ನಂಗೆ ಯಾರು. ನೋಡಿ, ಆ ಮೆಶ್ ಏನ್ ಕಾಣ್ತಿದೆ ಅಲ್ಲಿಂದ ಆ ಕಡೆ ಬೇರೆ ಭತ್ತ, ಅದು ಮೋಸ್ಟ್ಲಿ I T ಅನ್ಸುತ್ತೆ. ಇದೆಲ್ಲ ಇಂಟರ್ನ್ ಸರೌಂಡ್. ಹಾ ಆಯ್ತು, ಇನ್ನೇನು ಭತ್ತದ ಬಗ್ಗೆ ಇಂಟರ್ನ್ ಬಗ್ಗೆ ಅಷ್ಟೊಂದೇನು ಮಾತಾಡ್ಲಿಕ್ಕಿಲ್ಲ. ನಮ್ಗೆ ಒಂದೆರಡು ಮಾಹಿತಿ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ತುಂಬ thank you.
ಇವರು ನಮ್ಮ ಪ್ರತಿಯೊಂದು ವಿಡಿಯೋಗಳನ್ನು ಕೂಡ ವೀಕ್ಷಣೆ ಮಾಡ್ತಾರೆ. ಹಾಗೆ ಯಾರಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಮುಂದಿನ ವಿಡಿಯೋಗಳನ್ನು ನೋಡ್ಬೇಕಂತ ಬಯಸೋರು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಗಂಟೆ ಬಾರಿಸಿ. ಮತ್ತೆ ಹೆಂಗುಂಟು ಈ ಸರಿ ಚಳಿ ವಾತಾವರಣ?
ಚಳಿ ವಾತಾವರಣ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಚಳಿ ಉಂಟು ಅಂತ ಹೇಳ್ಬೋದು. ಎಲ್ಲ ಕಡೆನೂ ಚಳಿ ಜಾಸ್ತಿ ಉಂಟು.
ಅಲ್ಲ?
ಅಥವಾ ಚಳಿ ಬಾಧನೆ ಮಕ್ಕಳಿಗೆ ಆಗಲಿ ಎಲ್ಲರಿಗೂ ಸಮಸ್ಯೆ ಆಗ್ತಾ ಉಂಟು ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು ಹೌದು
ಇದು ವಾತಾವರಣದ ಮೇಲೆ ಡಿಪೆಂಡ್ ಆಗಿದೆ. ಯಾರಿಂದನೂ ಏನು ಮಾಡೋಕೆ ಮೆಡಿಸಿನ್ ಇಲ್ಲ ಇದಕ್ಕೆ.
ಹೌದು, ನೈಸರ್ಗಿಕವಾಗಿ ಬರುವಂಥದ್ದಕ್ಕೆ ಯಾರಿಂದನೂ ಏನೋ ತಡೆ ಇಡ್ಲಿಕ್ಕೆ ಏನು ಸಾಧ್ಯ ಇಲ್ಲ.
ಹಾಂ, ನೈಸರ್ಗಿಕ ಪ್ರಾಕೃತಿಕವಾಗಿ ಬರೋಂಥದ್ದು ಯಾರಿಂದನೂ ಆಗಲ್ಲ.
ನಮ್ಮ ನಮ್ಮ ಸೇಫ್ಟಿ ಮಾಡ್ಕೊಳ್ಬೋದು ಬಿಟ್ರೆ ತಡೆದು ನಿಲ್ಲಿಸ್ತೀನಿ ಅಂತ ಹೇಳೋಕ್ಕಾಗಲ್ಲ.
ಹಾಂ, ಯಾರಿಗೂ ಆಗಲ್ಲ.
ಹೌದು, ಸರಿ, thank you
ಆಯಿತು, ತುಂಬ ತುಂಬ thank you ನಿಮ್ಮ ಯೂಟ್ಯೂಬ್ ಚಾನಲ್ನವರಿಗೆ, ಪವನ್ ಕುಮಾರ್ ಹಾಗೂ ಸುಜಿತ್ ಅವರಿಗೆ ಧನ್ಯವಾದಗಳು. ಹೋಗಿ
thank you. ನಮ್ಮ ಮೈಕ್ ಒಂದು ಕೊಟ್ಟೋಗ್ಬಿಡಿ.
ಸರಿ.
ಎಷ್ಟು ಕಷ್ಟ ಆದರೂ ನಮ್ಮ ಜೊತೆ ಒಂದು ಮಾತಾಡಿ ಹೋಗ್ತಾ ಇದ್ದಾರೆ. ಸರಿ ಮಾ, ಹೋಗ್ಬನ್ನಿ.
ನೋಡಿ, ಇದಿಷ್ಟು ನಮ್ಮ ನರಸಿಂಹಾಚಾರ್ ಕೊಟ್ಟಿರುವಂಥ ಮಾಹಿತಿ ಭತ್ತದ ಬಗ್ಗೆ. ನಾನು ಯಾಕೆ ಅವರನ್ನೇ ಮಾತಾಡ್ಸ್ತೇನೆ ಅಂತ ಹೇಳಿದರೆ, ಸ್ವಲ್ಪ ಹೈಲಿ ನಾಲೆಡ್ಜಬಲ್ ಪರ್ಸನ್. ಅವರು ಹ್ಯಾಂಡ್ ರೈಟಿಂಗ್ ನೋಡ್ಬೋದು ನೀವು. ಅವರು ನಮಗಿಂತ ಒಂದು ಮೂವತ್ತು ನಲ್ವತ್ತು ವರ್ಷ ದೊಡ್ಡವರು. ಅವ್ರ ಹ್ಯಾಂಡ್ ರೈಟಿಂಗ್ ನೋಡಿದರೆ ಇವತ್ತು ಕೂಡ ಡಿಗ್ರಿ ಹುಡುಗರಾಗಿರ್ಬೋದು, ಸ್ವತಃ ನಾನೇ ಆಗಿರ್ಬೋದು, ನನ್ನ ಹ್ಯಾಂಡ್ ರೈಟಿಂಗು ಅವ್ರ ಹ್ಯಾಂಡ್ ರೈಟಿಂಗು ಕಂಪೇರ್ ಮಾಡಿ ನೋಡಿದರೆ ನಮಗೆ ನಾಚಿಕೆ ಆಗುತ್ತೆ ಮಾರ್ರೆ. ಆ ಕಾಲದಲ್ಲಿ ತುಂಬ ಓದಿರುವಂಥವ್ರು, ಬಟ್ ನೋಡಿ ಕೃಷಿಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಒಂದು ವರ್ಷ ಒಂದಷ್ಟು ವರ್ಷ ಬ್ಯಾಂಗ್ಳೂರು ಈ ಥರ ಎಲ್ಲ ಇದ್ದರು. ಆಮೇಲೆ ಏನೋ ಕಾರಣಗಳಿಂದಾಗಿ ಈ ಕಡೆ ಬಂದು ಕೃಷಿ ಮಾಡ್ತಿರುವಂಥದ್ದು. ಅವರು ಬೆಳಿಗ್ಗೆ ಆರೂವರೆ ಏಳು ಗಂಟೆ ಟೈಮ್ಗೆ ಗದ್ದೆಗೆ ಬಂದುಬಿಡ್ತಾರೆ. ಬರೀ ಗದ್ದೆ ಈ ಥರ ಅಲ್ಲ, ಈ ತೋಟದ ಕೆಲಸ ಏನೇ ಮಾಡಿದರೂ ಹಗಲಿಡೀ ಅವ್ರು ಇರೋದೇ ತೋಟದಲ್ಲಿ. ಅವರಾಗಿರ್ಬೋದು, ನೀವು ಒಂದಷ್ಟು ಹಳೆ ಜನರ ಮುಖಗಳು ನೋಡಿರ್ಬೋದು, ಅವರೆಲ್ಲರೂ ಕೂಡ ಇರುವಂಥದ್ದೇ ಗದ್ದೆಗಣ್ಣ ತೋಟಗಳಲ್ಲಿ. ಈಗ ನಾನೇನು ಇಷ್ಟವ್ರ ಬಗ್ಗೆ ಎಲ್ಲ ಹೋಗಲಿ, ನಾನೇನು ಕೃಷಿ ಬಗ್ಗೆ ಅಷ್ಟು ಒಲವಿರುವಂಥವನಲ್ಲ. ನನ್ನ ದೇವರೇ ಕಾಪಾಡ್ಬೇಕು, ನಾನು ಹೆಂಗಿರ್ತೀನೋ ದೇವರಿಗೆ ಗೊತ್ತು. ಅಂಥದ್ದು ಸ್ಪ್ಲಿಟ್ ಪರ್ಸ್ನಾಲಿಟಿ, ಒಂದೊಂದು ಗಂಟೆ ಒಂದೊಂದು ಥರ ಇರ್ತೀನಿ. ನೋಡೋಣ. ಇನ್ನು ಭತ್ತದ ಬಗ್ಗೆ ಇನ್ನೂ ಹೆಚ್ಚಾಗಿ ಹೇಳ್ಬೇಕಂತ ಹೇಳಿದರೆ, ಭತ್ತವನ್ನು ಕಳೆದ ವಿಡಿಯೋದಲ್ಲೂ ನಾನು ಹೇಳಿದ್ದೀನಿ, ನಮಗೆ ಎಷ್ಟು ಯೋಗ್ಯನೋ ಅಷ್ಟಾದರೂ ಬೆಳ್ಕೋಬೇಕು, ನಾವು ತಿನ್ಲಿಕ್ಕಾಗುವಷ್ಟಾದರೂ ಬೆಳ್ಕೋಬೇಕು. ಪೂರ ಎಲ್ಲ ತೋಟ ಮಾಡ್ಲಿಕ್ಕೆ ಹೋದರೆ ಮುಂದಿನ ದಿನಗಳಲ್ಲಿ ತೋಟ ಎಲ್ಲ ತೆಗೆದು ಕಡಿದು ಅಡಿಕೆ ಮರ, ಕಾಫಿ ಗಿಡ ಅದನ್ನೆಲ್ಲ ಕಡಿದು ಬಿಸಾಕಿ ಮತ್ತೆ ಗದ್ದೆ ಮಾಡುವಂಥ ಪರಿಸ್ಥಿತಿ ಬಂದರೂ ಬರ್ಬೋದು. ಯಾಕೆ ಹೇಳ್ತಾ ಇದ್ದೀನಂದರೆ, ಹೊರ ರಾಜ್ಯಗಳಿಂದ ನಾವು ಎಷ್ಟಂತ ತರಿಸ್ಕೊಳ್ಬೋದು, ಅಲ್ಲೂ ಕೂಡ ಅವರ ಮೆಂಟಾಲಿಟಿನೂ ನಮ್ಮ ಥರನೇ ಆದರೆ ಅವಾಗ ಕಷ್ಟ ಆಗ್ತದೆ. ಈಗ ಒಬ್ಬ ಯಾರೋ ಒಂದು ಹುಡುಗನನ್ನು ನಾನು ಸಾಕ್ತಾ ಇದ್ದೀನಂದರೆ ನನ್ನ ಕೈಲಿ ಎಷ್ಟು, ನನ್ನ ಕೈಲಿ ಖಾಲಿ ಆಗೋ ತನಕ ನಾನು ಸಾಕ್ಬೋದು, ನನ್ನ ಕೈಲಿ ದುಡ್ಡಿರೋ ತನಕ ಸಾಕ್ಬೋದು. ನೆಕ್ಸ್ಟ್ ಅವನಿಗೆ ಹೇಳ್ಬೇಕಾಗ್ತದೆ, ನಾನು ನಿನ್ನ ಖರ್ಚಿಗಾದ್ರೂ ನೀನು ದುಡ್ಕೊ ಮಾರಾಯ ಅಂತೇಳಿ. ಹಾಗೆ ಹೊರಗಿನಿಂದನೂ ಅಷ್ಟೇ, ಅವ್ರು ಎಷ್ಟಂತ ಕೊಡ್ತಾರೆ, ನಿಮಗೆ ಬೆಳ್ಕೊಳ್ಳಿ ಅಂತಾರೆ. ಆ ಟೈಮಲ್ಲಿ ನಾವು ನೋಡಿ ಈಗ ತೋಟ ಗೀಟ ಎಲ್ಲ ಅದನ್ನೆಲ್ಲ ತೆಗೆದು ಮತ್ತೆ ಉಳುಮೆ ಮಾಡೋ ಪರಿಸ್ಥಿತಿ ಬಂದರೂ ಬರ್ಬೋದು. ಹಾಗಾಗೋದು ಬೇಡ. ಮತ್ತು ಮೊದಲೆಲ್ಲ ಹೊಟ್ಟೆಪಾಡಿಗೋಸ್ಕರ ಜೀವನ ಮಾಡ್ತಿದ್ರು, ಹಸು ಒಂದು ನೀಗಿದ್ರೆ ಸಾಕು ಅಂತೇಳಿ. ಬಟ್ ಈಗ ಏನಾಗ್ತಿದೆ ಅಂದರೆ ಹಣದ ಮೇಲೆ, ಹಣದ ಹಿಂದೆ ಹೋಗ್ಬಿಟ್ಟಿದ್ದೀವಿ ನಾವೆಲ್ಲ. ಯಾರೆಲ್ಲ ಯಾಕೆ, ನಾನು ನಾನು ಕೂಡ ಹೌದು, ನನಗೆ ಯಾರು ದುಡ್ಡು ಕೊಡಲಿಲ್ಲ ಅಂತ ನಾನು ಕೆಲಸಕ್ಕೆ ಹೋಗ್ತೇನೆ ಈಗ ಇಲ್ಲ. ಹಾಗಾಗಿ ಯಾವತ್ತು ಮನುಷ್ಯ ದುಡ್ಡಿನಿಂದ ಬಂ ಬಿದ್ದನೋ ಅವತ್ತು ನೋಡಿ ಭತ್ತ ಬೆಳೆಯೋದು ಅದು ಇದೆಲ್ಲ ಕಡಿಮೆ ಆಯಿತು, ಬೇರೆ ಬೆಳೆಗಳ ಸಂಖ್ಯೆ ಹೆಚ್ಚಾಯಿತು. ಏನೇ ಆಗಲಿ, ಇದಿಷ್ಟು ಇವತ್ತಿನ ವಿಡಿಯೋದ ವಿಶೇಷ. ಒಂದಷ್ಟು ವಿಡಿಯೋಗಳು ಮಾಡಿ ಹಾಕೋದ್ರಿಂದ ಯಾರಿಗೇನು ಪ್ರಯೋಜನ ಆಗುತ್ತೋ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಇದು ಪ್ರಯೋಜನಕ್ಕೆ ಬರ್ಬೋದು ಅಂತ ನನ್ನ ಭಾವನೆ. ಏನ್ರಿ ಮೀಡಿಯಾ ಅನ್ನುವಂಥವ್ರನ್ನು ಕೂಡ ನಾವು ಫಸ್ಟ್ಗೆ ದೊಡ್ಡದು ದೊಡ್ಡ ಫ್ರೇಮಲ್ಲಿ ತೋರಿಸ್ಬಿಡ್ತೀವಿ. ನಮಗೆ ಯಾವುದೇ ಭೇದ ಭಾವ ಇಲ್ಲ. ಕೆಲವೊಂದು ಕಡೆ ಎಲ್ಲ ಬರ್ಲಿಕ್ಕಾಗಲ್ಲ, ಅದು ನಿಮಗೆ ಗೊತ್ತಿರೋದು ಗೊತ್ತಿರುವಂಥ ವಿಷಯ.
ಇನ್ನು ನನ್ನೊಂದು ಎರಡು ಮೂರು ಸ್ಟೇಟಸ್ ಹಾಕಿದ್ದೆ ಮೊನ್ನೆ, ಸ್ಕೂಲ್ ಮಕ್ಕಳದ್ದು ವೀಡಿಯೋ ಎಲ್ಲ ಆದಮೇಲೆ. ಅದು ನಿಜ ಕೂಡ ಹೌದು. ಸುಮ್ಮನೆ ನಾವು ಹೋಗೋದು, ವೀಡಿಯೋ ಮಾಡ್ಕೊಂಬರೋದು. ನಾನು ಬೇರೆ ವೀಡಿಯೋಗಳ ಬಗ್ಗೆ ಎಲ್ಲ ಅಷ್ಟು ಬೇಜಾರು ಮಾಡ್ಕೊಳ್ಳಲ್ಲ. ಬಟ್ ಹುಡುಗರು, ನಮ್ಮ ಊರಿನ ಹುಡುಗರು, ಅವರೊಂದು ಅವ್ರಿಗೊಂದು ಸು ಶುಭಾಶಯ ಹೇಳಲಿಕ್ಕೂ ನಿಮ್ಗೆ ಆಗಲಿಲ್ಲ ಅಂದರೆ ಸುಮ್ಮನೆ ಏನಕ್ಕೆ ವೀಡಿಯೋ ಮಾಡೋದು ಅದು ಇದು ಅಂತ ಅನಿಸ್ಬಿಡುತ್ತೆ. ಮಚ್ಚರ ಒಂದು ಸಂದರ್ಶನ ಚೆನ್ನಾಗಾಗಿದೆ ಅಂತ ನಾನು ಕೂಡ ಭಾವಿಸ್ತೀನಿ. ಹಾಗೆ ಈ ವಿಡಿಯೋನ ಎಂಡ್ ಮಾಡುವಂಥ ಸಮಯ. ಕೊನೆಯದಾಗಿ ನಾವು ಹೇಳುವಂಥದ್ದಿಷ್ಟೇ, live each and every moment of your life because one day everything comes into zero memories ಅಂತ ಹೇಳ್ತಾ ಬಾಬಾಯ್, ಟೇಕ್ ಕೇರ್. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಒಳ್ಳೊಳ್ಳೆ ವೀಡಿಯೋಗಳನ್ನ ಮಾಡೋಣ. ನೀವು ಕೂಡ ನಮಗೆ ಬೆಂಗಾವಲಾಗಿರಿ. ನೀವೆಷ್ಟು ಪ್ರೋತ್ಸಾಹ ನೀಡ್ತೀರೋ ಅಷ್ಟು ನಾವು ಒಂದು ಸ್ಟೆಪ್ಪು ಮುಂದೆ ಹೋಗ್ತೀವಿ. ನೀವು ಶೇರ್ ಗೀರ್ ಮಾಡದೆ ಸುಮ್ಮನೆ ಇದ್ದೀರಿ ಅಂದರೆ ನಾವು ಅಯ್ಯೋ ಅಂತ ಸುಮ್ಮನೆ ಆಗ್ಬಿಡ್ತೀವಿ, ಯಾವ ಯಾಕೆ ಸುಮ್ಮನೆ ಮಾಡ್ಬೇಕಂತೇಳಿ. ನೋಡಿ ಏನು ಮಾಡ್ತೀರೋ ನಿಮಗೆ ಬಿಟ್ಟಿದ್ದು. ಜಾಸ್ತಿ ಎಲ್ಲ ಹೇಳಕ್ಕೆ ಹೋಗಲ್ಲ. ನಮ್ಮ ಮೊನ್ನೆ ಹಾಗೆ ಹಾಕಿದ್ದೆ ಕೆಲವೊಂದು ವೀಡಿಯೋಗಳಿಗೆ ಅಂಗಲಾಚಿ ಬೇಡಿಕೊಳ್ಳುವ ಅವಶ್ಯಕತೆ ಇರೋದಿಲ್ಲ ಅಂಥೇಳಿ, ಬಟ್ ಇರ್ತದೆ. ಯಾಕಂದರೆ ಮೊನ್ನೆ ನೋಡಿದ ಮೇಲೆ ಗೊತ್ತಾಗಿದ್ದು ನನಗೆ. ಎಷ್ಟಂತ ಕೇಳ್ಕೊಳ್ಳೋದು. ನನ್ನ ಅಪ್ಪುಜಿ ಏತ್ ಬೋರ್ಡ್ ಆತಿ, ಸ್ವಲ್ಪ ಜೋರಿರ್ಬೇಕು, ಇಲ್ಲಾಂದರೆ ಸವಾಸಲ್ಲ. ಎಸ್, ಒಂದ್ಸರಿ ನಮ್ಮ ಸುತ್ತ ಕವರ್ ಮಾಡಿ ಬಿಡಪ್ಪ ನಮ್ಮ ಇಂಟರ್ನ್ ನರಸಿಂಹಾಚಾರ್ದು ಭತ್ತನ. ಎಸ್, ನೋಡುವ. ಬಾಯ್, ಟೇಕ್ ಕೇರ್.